ಹಲೋ ಮಂಗಳವಾಣಿ,
ಏನವ ಹೇಳು.
ನನ್ನ ಮಗಳಿಗೆ ಕರ್ಕೊಂಬಂದಿನಿ, ಮತ್ತೇನು ಇಟ್ಟುಕೊಳ್ಳೋದದ ಏನು ಹ್ಯಾಂಗೆ ಮಾಡೋದದ? ಮತ್ತೆ ಜಗಳ ತೆಗೆದ
ಏನವ ಆಕಿ ಮಾಡೋ ಗುಣ ಬಿಡಲ್ಲ, ನಾವು ಅನ್ನೋದು ಬಿಡಲ್ಲ, ನಮ್ಮ ಬಾಯಿ ಮೋಪ್ರಿ ಹತ್ತದ, ನಾವು ಏನು ಮಾಡ್ಬೇಕು?
ಏನಾರ ಮಾಡಿ ಗಂಡ ಹೆಂಡ್ತಿಗೆ ಗುಂಡಕ್ಕೆ ಮಾಡಿ.
ಹಾಂ,
ಈಗ ಯಪ್ಪ ಕುಡಿಬೇಡ ತಿನ್ನಬೇಡ, ಈಗ ಈಗಿನ ಕಲಿಯುಗದಾಗ ಹೆಣ್ಣು ಸಿಗಲ್ಲಾಗ್ಯಾವ, ಮತ್ತೊಂದು ಮಾಡ್ತೀನಿ ಮಾಡ್ತೀನಿ ಅಂತ ನಾನು ಅಂದೀನಪ್ಪ. ಈಗ ಮತ್ತೊಂದು ಬೇಡ ಇದ್ದಿದ್ದು ಬೇಡ, ಇದ್ದಿದ್ದು ಹೆಣ್ತಿನೇ ಕಟ್ಕೊಂಡ್ಕೆ ಕಡೆಗೆ ಮನೆ ಮಾಡ್ಕೆ ನೀವು ಮಾಡ್ಕೊಂತೀನ್ರಪ್ಪ, ನಾನು ನನಗೆ ಬಿಡ್ರಿ, ನನಗೆ ಕಿರಿಕಿರಿ ಹಚ್ಚಬೇಡ್ರ ತೀಟ ಅನ್ಯವ. ಈಗ ಅವ್ರು ಅವ್ರು ಮಾಡ್ಕೊಂತಿತ್ತಾರೆ, ನಿಂದು ನೀ ಮಾಡ್ಕೊಂತಿನ್ನು, ನನಗೆ ಹೆಣ್ಣು ಕೊಟ್ಟಕಿ ಚಿಂತೆಯಿಂದ ಆತದ. ನಾನು ಅರ್ಧ ರೊಟ್ಟಿ ಬಿಟ್ಟಿನಿ, ಅದೊಂದು ಅರ್ಧ ರೊಟ್ಟಿ ಹೆಚ್ಚಿಗುಂಡಿಕೆ ನೆಮ್ಮದಿಲಿಂದ ಇರ್ತೀನಿ ಅವ.
ಏನು ಒಂದು ಸೀರೆ ವಯಸ್ಸದ, ಅದೊಂದು ಸೀರೆ ಒಗ್ಯಲ್ಲ, ಒಂದು ರೊಟ್ಟಿ ಮಾಡಿಕೊಡಲ್ಲ, ಅದನ್ನ ಬಂದು ನಾದಂದೇರಿಗೆ ನೋಡಲ್ಲ, ಮೈದಂದೇರಿಗೆ ಉಂಡೆ ತಿಂದಿದಂತ ಕೇಳಲ್ಲ, ಬಂದು ಬಳಗಕ್ಕೆ ನೋಡಲ್ಲ. ಮತ್ತು ಇದು ಹ್ಯಾಂಗೆ ಮಾಡ್ಬೇಕು? ಮತ್ತೆಲ್ಲ ಚಲೋ ಹೇಳ್ದು ಮಾಡಿ ಮತ್ತಂದ್ರೆ ಭೀ ಮತ್ತೆ ಹಿಂಗೆ ಮಾಡ್ತಾಳೆ ಅಂದ್ರೆ ಹ್ಯಾಂಗೆ ಮಾಡ್ಬೇಕು ಹೇಳು?
ತಿರ್ಗಾ ತಿರ್ಗಾ ಅದೇ ಹೇಳ್ತಾಳೆ, ಬರೇ ಸೀರೆ ಒಗ್ದಿಲ್ಲ ಕುಬ್ಸ ಒಗ್ದಿಲ್ಲ ಅಂತ.
ಇಲ್ಲವ ಆಕಿ ಏನು ಮಾಡಿಲ್ಲ ಮಟ್ಟಿಲ್ಲ ಅನ್ನೋದು ಅರಿ ನರಿವರು ಎಲ್ಲರೂ ನೋಡಿರ್ತಾರೆ. ಹಾಂ, ಆಕಿನ ಆತ್ಮಕ್ಕರೇ ಗೊತ್ತದ. ನಾನಂತೂ ನನ್ನ ಮಗಳ ಹಂತಕ್ಕೆ ಅಲ್ಲ ಅನ್ನೋದು ಗ್ಯಾರಂಟಿ ಬರೆದು ಕೊಡ್ತೀನಿ. ನಾ ಮೊದಲೇ ಬುದ್ಧಿವಾದ ತಿದ್ದಿ ತೀಡೇ ಕಲ್ಸೇ ಕಳ್ಸಿನ ಆಕಿ, ನನಗೆಲ್ಲ ಅನುಭವ ಅದ. ಆದ್ರೆ ನನ್ನ ಮಗಳು ಅಂತ ಕೆಲಸ ಮಾಡಲ್ಲ, ಹೊಡೆದ್ರು ಒಡಸ್ಕೊತಾಳ, ಬಡದ್ರು ಬಡಿಸ್ಕೊತಾಳ. ಈಗ ಎರಡು ಮಕ್ಕಳು ಹಾಡಿದ ಕೆಸಿಂದ ಮತ್ತನು ಸಣ್ಣ ಆಗ್ಬೇಕಂದ್ರೆ ಈ ಜಲಮ ಅಲ್ಲವ ಮಂಗಳವೇಣಿ.
ಏನು ಒಂದು ಹಡ್ದಾಳೆವ ಹಡಿಲಿಕ್ಕೆ ಅದು ಏನೋ ನಮಗೆ ಇನ್ನು ನಾಲ್ಕೈದು ಮಕ್ಳು ಬೇಕಾರೆ ಒಂದೇ ಹಡ್ದು ಕೂತಾಳೆ.
ಹಾಂ ತಿಳ್ಕೋದವ
ಈಗ ಏನು ಮಾಡ್ಬೇಕು ನಮ್ದು?
ಇರ್ಲಿ, ಈ ಕಲಿಯುಗದಾಗ ಒಂದೇ ಸಾಕು. ಹತ್ತು ಹಡ್ದವ್ರು ನಾವು ಇನ್ನ ಮುತ್ತಿನಂಗಿದ್ದೀವಿ. ಈಗಿನವ್ರು ಹತ್ತು ಹಡ್ಯೋದು ತಾಕತ್ತದೇನು ಕೇಳವ್ರಿ,
ಒಂದಕ್ಕೆ ಮಾಡೋದೇ ಆಗಲ್ದು, ಎಲ್ಲ ಹತ್ತಕ್ಕೆ ಹಾಕ್ತಾಳೆ ಈಕಿ.
ನೆಲಿ ಇಲ್ಲ. ಆ ಹತ್ತು ಹಡದ ಎಲ್ಲಿ ಸಲುತ್ತೀರಿ
ನೋಡಿ, ಈಕಿ ಅಕ್ಕಿ ಈಕಿ
ಹಾ
ಈಗಿನವರು?
ಅಕ್ಕಿ ಅಂತಾಳೆ ನಿನ್ನ ಎದುರೆ, ಮತ್ತೆ ಹೆಂಗೆ ಈಕಿಗೆ ನಾವು ಇಟ್ಕೋಬೇಕು
ಹೌದು, ಮತ್ ಏನಂತಾರ ನೀ?
ನಾವು ಹಿಂದಕ್ಕ ಬ್ಯಾನಿ ತಿಲ್ಲಾಕತ್ರ ಬಾಯಾಗ ಕೂದಲು ಒತ್ತಿದ್ರು ಮಂಗಳವಾಣಿ, ಚಿತ್ತಿಟ್ಟು ಕೇಳೋ. ಈಗಿನವರು ಬ್ಯಾನಿ ತಿನ್ ಯವ್ವ ನುಸ್ತದೆ ಇಲ್ಲಿ ನುಸ್ತದೆ ಯವ್ವ ಅನ್ನನ ದವಾಖಾನಿ ನೋಡಿ, ದವಾಖಾನಿಗೆ ಅದೊಂದು ದವಾಖಾನಿ ಮಾಡ್ಯಾರ, ಹೋಗೋಣ ಒಂದು ಚುಜ್ಜಿ ಚುಚ್ಚುತ್ತಾರ. ಆಯ್ತು ಸುಜರಿಂಗ್ ಮಾಡ್ಬೇಕ್ರಿ, ಗಂಡನ ಸೈ ಕೊಡ್ರಿ, ಅತ್ತಿ ಮಾವನ ಸೈ ಕೊಡ್ರಿ ಅಂತಾರ. ಕಿದು ನೋಡ ಹೆಂಗದ ಕಲಿಯುಗದಾಗ. ಅವಾಗ ಏನಿತ್ತು, ಬ್ಯಾನಿ ತಿಲ್ಲಾಕತ್ರ ಕೂದಲು ಒತ್ತರು ವಾಯ್ ಸೂಲ್ಗಿತ್ತ್ಯಾರ ಬಂದು ಹೊಟ್ಟಿ ಮ್ಯಾಗ ಹಿಂಗೆ ಕೈ ಒತ್ತಿ ಒತ್ತಿ ಬಾಣ್ತನ ಮಾಡ್ಕೊಂಡ್ರ ಕುಡ್ಗಿಲ್ಲೇ ಹುರಿ ಕೊಯ್ದು ದಾರ ಕಟ್ತಿದ್ರು. ಈಗೇನದ ಯವ್ವ, ತಾಯಿ ರೇಜರ್ ಪತ್ತಿಲೆ ಕೊಯ್ತಾರ.
ಅಲ್ಲೇ? ಮತ್ತು ಇವ್ರು ಹಂಗೆ ಯಾರ್ಯಾವ ಬಂದ್ರ್ಯಾರು ಹಂಗೆ ಮಾಡ್ತಾರೆ ಅವರು.
ಹ್ಞೂ, ಹಿಂದಕ್ಕೆ ನೀ ಮಾಡಿಲ್ಲೇನೋ.
ಅವ್ರು ಚಲೋ ಇವ್ರು ಚಲೋ ಇದ್ರೆ ಅವ್ರು ಯಾಕೆ ಮಾಡ್ತಾರೆ?
ನಾವು
ನಿಮ್ದ
ಬರೇ ನಮಗೆ ಹೇಳ್ತಾರ.
ಹಿಂಗೆ ಮಾಡಿಲ್ಲವ, ಮನಾರ ಆರಾರು ಏಳು ಏಳು ಮಕ್ಳು ಹಡ್ದೀವಿ, ನಾವು ಹಿಂಗೆ ಮಾಡಿಲ್ಲ.
ಅದೇ ಸುದ್ದಿನೇ ನಾ ಹೇಳಕತ್ತೀನಿ ಯವ್ವ, ನಂದು
ಅದೇ
ಆಜು ಬಾಜುದವ್ರು ಭೀ ಕೇಳಿಲ್ಲ ನಮ್ಮ.
ನಿಂದು.
ನಮಗ ನಮಗಂದ್ರ
ಹ್ಮ್ ನಾನ್ ನಿನ್ನ ಸುದ್ದಿನೇ ಒಂದೇ ಅದತ್ತೆ ಹೇಳಕತ್ತೀನಿ.
ನಮಗಂದ್ರ ಹಂಗಂತಾರೇವ, ಆಕಿ ಮಾಡಿಲ್ಲೇನೋ ಆಕಿಂದು ಗೊತ್ತಿಲ್ಲ ಆಕಿದು.
ಹಾ
ಅದೇ ನಮ್ಮ ಆಜು ಬಾಜುದವ್ರು ಭೀ ಕೇಳಿಲ್ಲವ ನಾವು ಮಕ್ಕಳು ಟ್ಯಾ ಅಂದಾಗೆ ಗೊತ್ತಾಗ್ಯದ ಮಂದಿಗೆಲ್ಲ.
ಹ್ಞೂ ಐದೇವ,
ಹೌದು.
ಹಾಂ
ನೀ ಎಲ್ಲ ಮರ್ತು ಈಗ ಹೇಳ್ತೇವ, ಎಲ್ಲ ಚಂದ ಇದ್ದೀನಂತೇಳ.
ಇರ್ಲವ, ಅತ್ತಿಗೊಂದ್ ಕಾಲಿದ್ರೆ ಸೊಸಿಗೊಂದ್ ಕಾಲ್ ಇದ್ದೇ ಇರ್ತದ.
ನೋಡು, ನಿನ್ನೆದ್ರೆ ಎಷ್ಟು ಮಾತಂತಾಳ.
ಒಂದಿನ ಸೊಸಿ ಆದಕ್ಕೆ ಅತ್ತೆ ಆಗ್ಲೇಬೇಕು. ಅದಕ್ಕ ನಮ್ಮ ಮನೆ ಸುದ್ದಿ ನಮ್ಮ ಮನ್ಯಾಗ ಇಟ್ಕೊಂಡು ಹೊಸ್ತಲ್ವರೆಗೆ ಹೋಗ್ಲಾರ್ದಂಗ ನಾವೇ ಗುಂಡ್ಕಾಬೇಕೆ ಮಂಗಳವೈನಿ. ನೋಡು, ನಾನು ಎರಡು ಹಿಂಗೆ ಹೇಳ್ತೀನಿ, ನಾಳೆಗೆ ಹೋಗ್ತೀನಿ. ಹೆಣ್ಣು ಹಡ್ದೀವಿ ಅಂದ ಬಳಕ ಇದ್ರ ಅರ್ಥ ನೀ ತಿಳ್ಕೊ. ನೀನು ಹೆಣ್ಣು ಹಡ್ದಿರ್ಬೇಕಲ್ಲ, ಮಂದಿ ಮನೆಗೆ ಕೊಟ್ಟಿರ್ಬೇಕಲ್ಲ.
ನೀ ಹಿಂಗಂತಂದ್ರೆ ನಾನು ನಮ್ಮ ಊರಾಗೆಲ್ಲ ನಮ್ಮ ತಾಣ ತಮ್ರಿಗೆ ಕರೆಸ್ತೀನಿ, ನಮ್ಮ ಬಸವರಾಜ ಅಣ್ಣಾಗ, ನಮ್ಮ ರಾಜಶೇಖರ ತಮ್ಮಗ, ಎಲ್ಲರಿಗೆ ನಾಲ್ಕು ಮಂದಿ ಕರೆಸ್ತೀನಿ.
ಹ್ಮ್
ಅವ್ರ ಎದುರೆಲ್ಲ ಹೇಳಿ ನಿನ್ನ ಮಗಳ ಕೈಲಿ ಬರ್ಸ್ಕೊ, ನಾಳೆಗೆ ಏನಾರ ಮಾಡ್ಕೊಂಡ್ರೆ ನನಗೆ ಗೊತ್ತಿಲ್ಲ ನೋಡು.
ಹ್ಮ್
ಏನು ಹೇಳ್ತಾರೆ ಬಸವರಾಜಣ್ಣ ರಾಜಣ್ಣ ಬಂದು ಬ್ಯಾಡ್ಯವ ನನಗೆ ಸೊಸಿ ನಡ್ಸ್ಕೋಬೇಡ ಅಂತಾರೇನು ನಿನಗ?
ಚಂದಾಗಿ ನಡ್ಸ್ಕೊ ಅಂತ ಅವರು ಹೇಳವ್ರೇವ.
ಅಯ್ಯ ಮತ್ತೆ ನನ್ನ ಮಾತಿಗೆ
ಹ್ಞೂ
ಹ್ಮ್
ಕೇಳಲೇವ, ಆಗ ಅವ್ರ ಎದುರೇ ಆಗ್ಬೇಕಲ್ಲ.
ಹೌದೇವ.
ಐ ಎದುರಾದ್ರೇನೋ ಒಳಗೆ ನಡ್ಲಿಕ್ಕತ್ತಿ ಸುದ್ದಿ ಎದುರು ಏನ್ ಕಣ್ ಕಾಣ್ತದ ತಾಯಿ?
ಅವ್ರೇನು
ನಾಲ್ಕು ಮಂದಿ ಇದ್ರೆ ಎಲ್ಲ ಇಲ್ದ್ರ ನನಗೊಬ್ಬಾಕಿಗೆ ಈಕಿ ಮೂಲಿನೂ ಓದ್ತಾಳ.
ನಾ ಏನೋ ವೈನಿ ವೈನಿ ಅಂತ ಶಾಡ್ಯಾಕೆತ್ತೆ ಶಾವಿಗೆ ಬೆಳ್ಳುಳ್ಳಿ ಇಟ್ಟಿಗೆ ಕೊಟ್ಟೆ ಮಗಳಿಗೆ. ಇದೇನು ನೀವು ಒಮ್ಮೆ ತುಪ್ಪ ಹಾಕ್ಲಾರ್ದೆ ಗಪ್ಪನೆ ಉಪ್ಪು ಹಾಕಿ ಕುತ್ತಿ ಕೊಯ್ಲಿಕತ್ತೆಲ್ಲ.
ಮ ಎಲ್ಲ ನೀ ಚಂದ ಮಾಡಿ ಚಂದ ಕಳ್ಸ್ರಿ, ನೀ ಚಂದ ಕಲ್ಸಿಲ್ಲ ಪದ್ಧತಿ.
ಚಂದ ಹೆಂಗೆ ಕಳಿಸ್ತಾರ ಚಂದ.
ನಿನ್ನ ಹೆಣ್ಣು ಮಗಳಿಗೆ ಚ ಪದ್ಧತಿನೇ ಚಂದ ಕಲ್ಸಿಲ್ಲ.
ಯವ್ವ, ಈ ಮಾತು ಅನ್ಬೇಡವ್ವ, ನೀ ಬೆಕ್ಕದವ್ರಿಗೆ ಕೇಳಿ ನೀನು.
ಹ್ಞೂ
ಆಕಿನ ಮಗನಿಗೆ ಅನ್ಗಡೆ ಚಂದ ಪದ್ಧತಿ ಕಲ್ಸ್ಯಾಳಕಿ.
ಹ್ಮ್ ಅದಕ್ಕೆ ಕುಡಿತಾನೆ ನೀವು ನಿನ್ನ ಮಗ.
ನಿನ್ನ ಮಗಳು ಬಂದ ಮೇಲೆ ತಲೆ ಖರಾಬ್ ಮಾಡ್ಯಾಳವ, ಕೊಡ್ಲಿಕ್ಕೆ ಚಾಲು ಮಾಡ್ಯಾಳ. ಮೊದಲು ನನ್ನ ಮಗ ಒಂದು ಜರ ಕುಡಿತಿದ್ದಿಲ್ಲ.
ಅಯ್ಯಯ್ಯೋ, ಆ
ನೀವು ಹತ್ತೂರು ಹಳ್ಳಿ ಕೇಳಿ ನೀವು ಹೋಗಿ.
ಹಿಂಗ ಏನ್ ತಪ್ಪು ಮಾಡ್ಯಾಳ ಮಗ ಕುಡ್ಲಿಕತ್ತಾನ?
ಹ್ಞೂ ಏನಂತಾಳ ಏನೋ ಒಳಗೆ ಯಾರು ಕೇಳ್ತಾರ, ಟೆನ್ಷನ್ ಹಾಕಿ ಕುಡಿತಾನ.
ಟೆನ್ಷನ್ ಕಾಯಿ ಕುಡಿತಾನ?
ಹ್ಞೂ
ಎದರ್ದೇವ ಟೆನ್ಷನು ಹೇಳು.
ಏನ್ ಚಂತನ ಟೆನ್ಷನ್ ಇರ್ತದೇನ ಯವ್ವ?
ಏನಂತಾಳೇನೋ ಯಾರಿಗೆ ಗೊತ್ತ. ನಿಮ್ಮ ಅವ್ಗ ನೋಡ್ಬೇಡ, ನಿಮ್ಮ ಅಕ್ಕ ತಂಗಿರಿಗೆ ನೋಡ್ಬೇಡ, ನಿಮ್ಮ ಅವ್ಗ ನೋಡ್ಬೇಡ, ಅಪ್ಪಗೆ ನೋಡ್ಬೇಡ ಅಂತಿರ್ಬೇಕು.
ಯಾರು ಬೇಡ ಅಂತಾರ ನೋಡ್ಲಕ್ಕ.
ಆ ಮಾತು ಸುಳ್ಳು ನೋಡು. ಏಟೋ ಬರ್ತಾರ ಹೋತಾರ, ಅವರೇ ಬೈತಾರ. ಏ ನಡೆ, ನೀ ಯಾ ಬುದ್ಧಿ ಕಲ್ತಿದಿ, ಕುಡಿಯೋದ್ ಬಿಡು, ಚಂದ ಮಾಡ್ಕೊಂಡ್ ತಿನ್ನು, ಒಳ್ಳೆ ಹುಡುಗಿ ಸಿಕ್ಕದಂತನ ಅವ್ರ ಅಂತಾರ. ನಾದಿಂದೆ ರಂದಿದ್ದು ನಾನು ಕೇಳೀನಿ, ಪಾಪ ಅವ್ರಿಗೆ ಅನ್ಬಾರ್ದು. ಹುಳ ಬಿದ್ದೋತೀವಿ ಅಂದ್ರೆ ನಾವು ಒಂದು ಈಟ್ ನೀ ತಾಯಿ ಅದಕ್ಕಿ ಜರ ಒಳ್ಳೆ ಗುಣ ಕಲಿಸಿ ಹಾದಿ ಬಿಡಿಸು. ಈಗ ನೋಡು, ಹೆಂಡ್ರಿ ಎಟ್ಟು ಹೇಳಿದ್ರು ಕೇಳಿಲ್ಲ ಅಂದ್ರೆ ತಾಯಿ ಹತ್ತಾಕಿರ್ತಿದ್ ಒಂಬತ್ತು ತಿಂಗಳ. ನೀ ಕಲ್ಸ್ಯಾವ, ನಿನ್ನ ಮಾತು ಕೇಳ್ತಾನ. ಇದೊಂದು ದಯಮಾಡಿ ಕೈ ಜೋಡಿಸಿ ಹೇಳ್ತೀನಿ, ಕುಡಿದು ಬಿಡ್ಸು.
ಅದೇ ಏನಾರು ನಾ ವಕೀಲ್ ಪಿಕೀಲ್ ಕರೆಸಿ ಅವ್ರ ಮುಂದೆ ಎಲ್ಲ ಮಾಡ್ತೀನಿ ನೋಡಿ, ನಾ ಒಬ್ಬಾಕಿ ಮಾಡಲ್ಲ.
ಅವ್ ಅವೆಲ್ಲ ಊರ್ ಮಂದಿ ಮುಂದೆ ನೆರ್ಸ್ಕೆ ನಂಬದೇ ಎಲ್ಲ ಹೊರಗೆ ಹಾಕ್ಬಾರ್ದು.
ಊರ್ ಮಂದಿ ಕರ್ಸು, ಕಲಬುರಗಿ ತುಂಬ ಕರ್ಸು, ಯಾರು ಬೇಡ
ಹಾಂ,
ನೋಡೀಗ
ಅಂತಾರ.
ಅವು ಅವು ನೆರ್ಸ್ಬಾರ್ದು ಮಂದಿಗೆ, ನಂಬದೇ ನಂಬುದು.
ಇಂತಾಕಿಗೆ ಹ್ಯಾಂಗೆ ಮಾಡ್ಬೇಕು?
ಬಾಯ್.
ಇಲ್ಲ ಹ್ಯಾಂಗೆ ಮಾತಾಡ್ತಾಳೆ ಆಕಿನ ಬಾಯಿ ಬೊಂಬಾಯಿ ಆಗ್ಯದ, ಅತ್ತಿನ ಕಿಮ್ಮತ್ತಿಲ್ಲ, ಗಂಡನ ಕಿಮ್ಮತ್ತಿಲ್ಲ.
ಹ್ಞೂ, ನನ್ನ ಬಾಯಿ ಬೊಂಬಾಯಿ ಆಗ್ಯದ, ನಿನ್ನ ಬಾಯಿ ಏನದ ತೆಗಲ್ ತಿಪ್ಪಿ ಆಗ್ಯದ ಪಾಪ.
ಹಾಂ
ಸಣ್ಣದದ ತೇಗಲ್ ತಿಪ್ಪಿ ಸಣ್ಣದದಲ್ಲ, ಅದಕ್ಕೆ ನೀನು ಸಣ್ಣದ.
ನಮ್ಮ ಕಡೆ ಬಳಗ ಎಲ್ಲ ಬೈಲ್ಕತ್ತಾರ ನೋಡಿ, ಎಂಥ ಸೊಸಿಗೆ ತಂದಿ, ಎಂಥ ಬಿಡ್ಕಿಗೆ ತಂದಿದಿ, ಅದಕ್ಕೆ ಏನು ಎಲ್ಲಿ ಕೂತಿತ್ತೇನಿವ, ನೀ ಹ್ಯಾಂಗೆ ಮಾಡ್ದಿನಿ, ಎಂತಕ್ಕಿಗೆ ಹ್ಯಾಂಗೆ ತಂದಿ ಅಂತಲ್ಕತ್ತಾರ.
ಅಬ್ಬ
ಎಂತಕ್ಕಿಗೆ ಎಂಥದ್ದು ಗಂಟು ಬಿತ್ತಲ್ಲ ಅಲ್ಕತ್ತಾರ
ನಮ್ಮ ಅವನ ಅಲ್ಲತ್ತಾರೆ ಎಂಥ ಮನೆಗೆ ಕೊಟ್ಟಿ ಅಂತೇಳಿ.
ನೋಡು.
ಆಗ ನೀನು ಗಂಡ ಅಡ್ದಿನಂತೇಳಿ ಎಟ್ಟಾದ್ರೂ ನಾ ಗಂಡ ಅಂತ ತಿಳಿದು ಏನು ಮಾಡಿದ್ರು ಒಪ್ಕೊತ್ತದ ಜಗತ್ತಂತಿರ್ಬೇಕು.
ಹ್ಞೂ
ಹೆಣ್ಣ ತಪ್ಪು ಮಾಡ್ಲಾರ್ದೆ ತಪ್ಪು ಹೊರಿಸ್ತಿ ಅಂದ ಬಳಕ ಮತ್ತೆ ಹ್ಯಾಂಗ್ ಮಾಡ್ಬೇಕು ಹೇಳಿ ನೀನೇ.
ನಮ್ಮ ಅವನು ಊರ್ ಮ ಊರ್ ಮಂದಿನೇ ಬೈಲತ್ತಾರ, ಅಂಥ ಮನೆಗೆ ಯಾಕೆ ಕೊಟ್ಟಿ, ಅಂಥ ಮನೆಗೆ ಯಾಕೆ ಕೊಟ್ಟಿ.
ಹಾಂ, ಊರ್ ಮಂದಿನೇ ಬೈಲಿಕತ್ತಾರ, ಮನಾರ್ ಮಗಳು ಸಾಲಿ ಕಲ್ತಿತ್ತೇವ, ಇಂಥ ಕುಡ್ಕಿಗೆ ಯಾಕೆ ಕೊಟ್ಟೆ ಯವ್ವ ನೀನು ಅಂತ ಬೈಲಿಕತ್ತಾರ.
ಹಾಂ ಶಾಣೆ.
ನಿನ್ನ ಮಗಳು ಒಂದೇ ದಿನ ಹೊಲಕ್ಕೆ ಬಂದಾಳೇನು ಕೇಳು, ಸದಿ ಹೊಡ್ದಾಳೇನು ಕೇಳು, ಕುರ್ಪಿ ಹಿಡ್ದಾಳೇನು, ಹಾಂ ಕೊಯ್ಯಾಳ ಕೊರ್ದಾಳ ರಾಶಿ ಮಾಡ್ಯಾಳ, ಏನು ಗೂಡು ಕಟ್ ಮುರ್ದಾಳ.
ಇರ್ಲಿ ಯವ್ವ, ಆ ನಮ್ಮ ಮನೆಗೆ ಅಲ್ಲ, ನಮ್ಮ ಮಕ್ಳು ನಮ್ಮ ಮನ್ಯಾಗೆ ಗೊತ್ತಿಲ್ಲದು ಹೊಲ ಮನೆಗೆ ಹೋಗೋದು.
ನಮ್ಮ ಮನೆ ಬಂದ್ಮೇಲೆ ಮಾಡೇಬೇಕಾಗ್ತದ.
ನೀ ಕಲಿಸ್ಬೇಕಿತ್ತೇವ, ಸಂಭಾಳಿಸಿ.
ಈಗ ಏನು ಕೈ ಹಿಡಿದು ಕಲಿಸ್ತಾರ ನೋಡಿ ಮಾಡೋದಿರ್ತದ.
ನೀ ಕಲ್ಸೋ ಗುಣನೇ ಇಲ್ಲ. ಆ ರಾಂಡ್ ಏನು ಕಲ್ಸ್ಯಾಳ, ಆ ರಾಂಡ್ ಏನು ಹೇಳ್ಯಾಳ, ಏನೂ ಮಾಡ್ಸಿಲ್ಲ, ಬರೀ ತಿನ್ನೋದು ಮಾಡ್ಸ್ಯಾಳ, ಉಣೋದು ಮಾಡ್ಸ್ಯಾಳ, ಬೈಯೋದು ಮಾಡ್ಸ್ಯಾಳ, ಮಕ್ಕಳದು ಮಾಡ್ಸ್ಯಾಳ. ಇಂತಿಂಥ ಬೇಗಳು ಬೈದ್ರೆ ಯಾರಿಗೆ ಸಿಟ್ಟು ಬರಲ್ಲೇವ?
ಸದಿ ಬಂದ್ರೆ ಸದಿ ಹೊಡಿತಾರ, ಸದಿ ಬಂದಿಲ್ಲ ಅಂದ್ರೆ ಏನು ಮಾಡ್ತಾರ?
ಹ್ಞೂ, ಕರ್ಕೊಂಡೋಗಿ ಕಲಿಸ್ಬೇಕು ಹೊಲ್ದಾಗ ಕುಂತು. ನೀ ನಿನ್ನ ಮಗಳಿಗೆ ಹೆಂಗೆ ಕಲ್ಸಿದಿ?
ಮಂದಿದ್ ನೋಡಿ ಮಾಡ್ಬೇಕು. ಹ್ಞೂ
ಕುರ್ಪಿ ಹಿಂಗಿಡಿಯವ ಹಿಂಗಿಡಿಯವ ಅಂತ ನಿನ್ನ ಮಗಳಿಗೆ ಕಲ್ಸದಂಗ ನಿನ್ನ ಸೊಸಿ ಕಲ್ಸಿದ್ರ ಆಕಿನೂ ಕಲಿತಿದ್ಲು.
ಮಂದಿ ಮಾಡೋದು ನೋಡಿ ಮಾಡ್ಬೇಕು. ನನ್ನ ಹೊಲ್ದಾಗ ಮನಾರ್ ನೂರು ಮಂದಿ ಆಳ ಇಪ್ಪತ್ತು ಎಕರೆ ಹೊಲ್ದಾಗ ದುನೇದ್ ಮಾಡಿ ಹೋಗ್ತಾರ.
ಯವ್ವ
ಮಂದಿದ್ ನೋಡಿ ಮಾಡ್ಬೇಕು. ರೊಟ್ಟಿ ರೊಟ್ಟಿ ಥರ ಅಂತ ಶಕ್ತಿ ಬಿ ನಿನ್ನ ಮಗಳಿಗೆ ಇಲ್ಲಿ ಕಟ್ಕೊಂಡು
ಅಯ್ಯ ಬಿಡು ಯವ್ವ, ಇಂಥವು ಎಲ್ಲ ಹೇಳಿ ನೀವು ಈಟ್ ಮಾಡಿದ್ರೆ ಹೆಂಗ್ ಮಾಡ್ಬೇಕತ್ತಿ?
ಹ್ಞೂ ಈಗ ಯಾರು ಮಾಡ್ಲತ್ತಾರ?
ಇದು ಮಾತಿಗೆ ಬಿಡ್ತದೇನು ಬಿಡ್ತದೇನು ಹೇಳಿ ನೋಡೋಣ, ಏನು ಮಾಡ್ತಿದ್ ಬಿಡ್ಬೇಕತ್ತಿದ್ಯಾ?
ಬಿಡ್ಲಿಕ್ಕೇನದ?
ನಾ ಕೂಡಿಸ್ಬೇಕತ್ತೆ ಬಂದೀನಿ, ಬಿಡ್ತದೇನು ಬಿಡಿಸ್ತೇನು?
ಹಾಂ, ಏನು ಬಿಡ್ಸೋದು ಕಟ್ಟೋದಾಗಲ್ಲ, ನನ್ನ ಕೈಯಲ್ಲಿ ಇಟ್ಕೋದಾಗಲ್ಲ ನೋಡಕ್ಕೆ.
ನೀ ಬಿಡು, ನಿನ್ನ ಕೈಲಿ ಆಗಲಿಲ್ಲ ಅಂದ್ರೆ ಗಂಡ ಅಂತ ಏನು ಬೇಕಾದ್ ಮಾಡ್ಕೊಂಡು ಎಲ್ಲಾರ ಕಡೆಗಿರ್ರಪ್ಪ ಅಂತ ಹೇಳಿಕೆ ಹಾಕಿಬಿಡು ಹೊರಗೆ, ಹೋಗಲ್ರಕ್ಕ ಎಲ್ಲರೇ.
ನಾ ಹೊಲ ಕೊಡಲ್ಲ, ಮನೆ ಕೊಡಲ್ಲ, ಏನೂ ಕೊಡಲ್ಲ ನೋಡು.
ಕೊಡೇ ಬೇಡ, ನೀ ಹೊಲನೂ ಕೊಡ್ಬೇಡ, ಮನಿನೂ ಕೊಡಬೇಡ, ಎಲ್ಲ ನಿನ್ನ ಬಲ್ಲೆ ಇಟ್ಕೋ.
ಉಟ್ಟು ಬಟ್ಟೆ ಮ್ಯಾಗ ಹೊರಗಬೇಕ
ಎಲ್ಲ ಸಾವಿರ ಕಟ್ಕೊಂಡು ಕುಣಿ ಮೇಲೆ ಒಯ್ಯವ, ಯಾರು ಬೇಡ ಅಂತಾರೆ.
ನೋಡು. ನೋಡ್ದಿಲ್ಲ ಹೆಂಗೆ ಮಾತಾಡ್ತಾಳೆ ನೋಡು.
ಮನಿ ಹಿಂಗಂದ್ರ ಆಕಿ ಹಂಗ ಅನ್ನಕಿನ ಸೊಸಿ
ಹಾ, ಇಂಥ ಯಾರ್ಯಾರ ಅತ್ತಿದ್ಯಾರ
ಅದೇ
ನೀ ಎತ್ತಿ ಕೊಡಬಾರ್ದು.
ಅನ್ಸ್ಕೋತಾರ,
ನೀನು ಕುಣಿ ಮೇಲೆ ಒಯ್ಯವ ಎಲ್ಲ
ಅತ್ತಿದ್ಯಾರ ಹಿಂಗೆ ಅನ್ಸ್ಕೊಂಡು ಸುಮ್ಮಿರ್ತಾರ.
ಕೈ.
ಮತ್ತೆ ನೀ ಸ್ವಸ್ಥರಿಗೆ ಹಿಂಗ ಅಂತ ತೋರ್ಸಿದ್ರ ಅತ್ತಿದೇರಿಗೆ ಅನ್ನೋದೇ ಅಂತ ತಡ ಅಂತೇಳಿ ಸ್ವಸ್ಥರಿ ಎಗ್ರ ನಿಂತಿರ್ತಾರ ಈ ಕಲಿಯುಗದಾಗ.
ಮತ್ತೆ ಇಂಥವ್ರಿಗೆ ಹೆಂಗೆ ಇಟ್ಕೋಬೇಕು?
ಇಲ್ಲ ಯಾವ ನಾ ಏನ್ ನೆತ್ತಿ ಮ್ಯಾಗ ಹೊತ್ತಗೋತೀನಿ ಆ ತಂಗಿ, ಹಂಗ ಮಾಡ್ಬೇಡ ಯಾವ, ಚಂದ ಮಾಡ್ಕೊಂಡ್ ತಿನ್ನತ್ ಕಲಸು.
ನಮ್ಗೆ ನಮಗೆಲ್ಲ ಕೈಯವ.
ಆಯ್ತು ಅತ್ತಿ ಅಂತಾಳಾಕಿ, ಅಲ್ಲಿಲ್ಲ ಅಂದ್ರೆ ಈ ಕಾಲು ಬೀಳಿಲ್ಲ ಅಂದ್ರೆ ನಿನಗೆ ಗುದ್ದಿ ಗುಗ್ಗರಿಗೆ ಹಾಕಿ ಹೋಗ್ತೀನಿ ನನ್ನ ಮಗಳಿಗೆ.
ಅದೇ ಮಗಂದ ಇಟ್ಟು ತಲೆ ಖರಾಬ್ ಮಾಡ್ಯಾಳ, ಈಗ ನಮಗಿಟ್ಟು ಇಡ್ಬೇಕಂತಾಳೆ ಎಣ್ಣೆ.
ಹಾ, ಏನ್ ಎಣ್ಣೆ ಇಡಲ್ಲ, ಇದೊಂದು ತಿಳ್ಕೊ. ಚಂದಾಗಿ ತಂದ್ಬಿಟ್ಟಿನಿ, ಈಗ ಮನೆ ಮಾಡ್ಕೊಂಡ್ ತಿನ್ನು. ಅಲ್ಲಂದ್ರ ಅಲ್ಲಿಲ್ಲ ಅಂದ್ರ ಯಪ್ಪ ನೀವು ಗಂಡ ಹೆಂಡ್ತಿ ಹೊರಗೆ ಹೋರಿ ಅಂತ ಹೇಳ್ಕೆ ನಿನ್ನ ಮನೆ ನಿನ್ನ ಹೊಲ ನಿನ್ನ ಬಲ್ಲಿಟ್ಕೋ, ಅವ್ರು ಎಲ್ಲಿ ಯಾಕೆ ಮಾಡ್ಕೊಂಡ್ ತಿನ್ನರ ಕೂಲಿ ಕುಂಬಳಿ.
ಹೊರಗೆ ನನ್ನ ಮಗನಿಗೆ ಏನ್ರ ಮಾಡ್ದು ಅಂದ್ರೆ
ಆಕೇನು ಮಾಡ್ತಾಳ? ಆಜು ಬಾಜು ಇದ್ದವ್ರು ಕಣ್ಣು ಮುಚ್ಕೊಂಡಾರ.
ಮಾಡ್ಲಕ್ಕ.
ಈಗ ದುನಿಯಾ ಯಾಕಿನ ಕಾಲಾಗ ದುನಿಯಾದ ಕುಡಿಯೋದು ಕಲ್ತಾನ
ಇದು ತಲೆ ಕಾಮ್ನಾಗ ನಿನಗೆ ಅದು ಮಾಡ್ತಾರೆ ಇದು ಮಾಡ್ತಾರ ಅಂತೇಳಿ.
ಯಾಕೆ ನಾನೇ ಹೊರಗೋಗಿ ಮಾಡಿ ಉಣ್ತೀನಿ, ಗಂಡ ಬೆಲ್ಲ ಇಟ್ಕೊ ಮಗನಿಗೆ, ಯಾರು ಬೇಡ ಅಂತಾರ?
ನೋಡು. ಯಾರ ಇಟ್ಕೋತಾರ?
ಹೌದು ಮತ್ತ
ನಿಮ್ಮವ್ವ ಇಟ್ಕೊಂಡಾಳ?
ನೀನು ಬೆಲ್ಲ ಇಟ್ಕೊ.
ನಿಮ್ಮ ನಿಮ್ಮ ಅಣ್ಣ ತಮ್ರಿಗೆ ಇಟ್ಕೊಂಡಾಳ ಏನು ನಿಮ್ಮವ್ವ?
ನಮ್ಮವ್ವ ಹಂಗೆ ಅಂತಾಳೇನು? ನಮ್ಮವ್ವ ಹಂಗೆ ಅಂಬಲೆ
ಅಣ್ಣ ಅನ್ನಲ್ಯವ.
ಹಾಂ,
ಮತ್ತ ಈಗ ನೋಡು, ತವ್ರ ಮನ್ಯಾಗಿದ್ರು ಬದಲಾಮೆ ಕೊಡ್ತೀರಿ ಓಡೋಗಳಂತೀರಿ. ಮತ್ತ ಅಲ್ಲೇ ಗಂಡನ ಎದುರಿಗೆ ಒಂದು ರೂಮ್ ಹಿಡ್ಕೊಂಡ್ಕೆ ಮಾಡ್ಕೊಂತಿಲ್ಲ ಲಕ್ಕ, ಕೂಲಿ ಕುಂಬಳಿ ಮಾಡಿ ಬೆಡ್ಕೊಂಡು ಹಾಕ್ತೇನೆ ಅಳಕ್ಕೆವ, ಬಿಟ್ಟು ಹೋಗ್ತೀನಿ ನಾವು ಹೆಂಗಿಲ್ಲ. ಕಾಟ ಮನೆಗೆ ಕುಲ್ಕೋಯ್ತಿ ಅಣ್ಣ.
ಅದೇ ಬರ್ಕೊಟ್ಟವ್ರಿ ಅವ್ವ ಅಪ್ಪ ಅಣ್ಣ ತಮ್ರೆಲ್ಲ.
ಯಾಕೆ ಬರ್ದು ಕೊಡ್ಲಕ್ಕ ಹೋಗೋನ್ ಜಗತ್ನಾಗ ಎಲ್ಲರೂ ಹಿಂಗೆ ಬರ್ದು ಕೊಟ್ಟಿದ್ರೆ ನಾನು ಬರ್ದು ಕೊಡ್ತಿದ್ದೆ. ಬರ ಕೊಡೋಕೆ ಕಾಯ್ದೆನೇ ಇಲ್ಲ ಮನೆ ತಂದಾಗ.
ಬರೋದು ಕುಡಿಯವ.
ಭರೋಸಾ ಯಾರು ತಗೋತಾರೆ ಹೆಣ್ಣಿಂದ ಇವತ್ತನಾಳ.
ಯಾ ಭರೋಸಾ ಅಂತ ತೋತಾರ? ಹ್ಯಾಂಗ್ ಮಾಡಿದ್ದು ಹಾಲು ಹಾಲಿಗೆ ಹೆಪ್ಪ ಹಾಕಿದ್ದೇವಂದ್ರೆ ಅದು ಮೊಸರು ಬಿದ್ದರೆ ಹೆಪ್ಪಾತದ, ಮೊಸರು ಬೀಳಿಲ್ಲ ಅಂದ್ರೆ ಹಾಲು ಹಾಲೇ ಉಳಿತದ, ಮೊಸರು ಮೊಸರು ಕಡೆಗೆ ಇರ್ತದ, ಅದು ತಾನೇ ಗೊತ್ತೇ ಆಗ್ತದ.
ಕುದುರೆ ನೆಲಿ ನೀರಿನ ನೆಲಿ ತಿಳಿದಿಲ್ಲಂತ. ಹಾಂ, ಕುದುರೆ ಯಾವಾಗ ಒಯ್ದು ಎಲ್ಲಿ ಬೀಳ್ತದೋ, ನೀರು ಎಲ್ಲಿ ಒಯ್ದು ಒತ್ತತದೋ ಗೊತ್ತಿಲ್ಲ,
ಏನಿಲ್ಲ, ಅದೊಂದು ಸುಳ್ಳು ಮಾತ,
ನೀನು ಒಂದು ಎಣ್ಣೆ
ಇದು ಸುಳ್ಳು ಮಾತ.
ಹೆಣ್ಣು ಯಾವಾಗ ಕೈ ಬಿಡ್ತದೋ ಗೊತ್ತಿಲ್ಲ.
ನೀನು ಒಂದು ಎಣ್ಣೆ ಇದ್ದೇವ, ಹಂಗೆಲ್ಲ ಮಾತಾಡಬೇಡ ನೀ.
ಇಲ್ಲ ಇಲ್ಲ,
ನಾವು ಹಿಂಗಿಲ್ಲವ, ನಿನ್ನಂಗೆ ನಿಮ್ಮ ಅವ್ವ ನಂಗೆ ಕಲ್ಸಿಲ್ಲ ನಾವು.
ಒಯ್ದೇವ.
ನಮ್ಮ ಅವ್ವ ಅಪ್ಪ
ನಾವು ಕಲ್ಸಿಲ್ಲ ತಾಯಿ. ನೀವು ಅನ ಅನಿತ್ಲೆ ಅನ್ಕೋತಿದ್ದೆ ಅಂದ್ರೆ ಅದು ನನ್ನ ಕಡೆಗೆ ಹತ್ತಂಗಿಲ್ಲ ನೋಡಿ ಮಾತುಗಳು. ಅವು ಅಲ್ಲೇ ಗಾಳಿ ಮಾತು ಗಾಳಿಗೆ. ನನಗೇನು ಹತ್ತಲ್ಲ, ಭಯನೇ ಹಚ್ಕೊಳಲ್ಲ. ನಾನು ನಿರಪರಾಧಿ, ನಾ ಹೆಂಗಿರ್ಬೇಕು ಹಂಗೆ ನಾ ಇದ್ದೀನಿ. ನನಗೆ ಗೊತ್ತದ, ನನ್ನ ಶಿವನಿಗೆ ಗೊತ್ತದ, ನನ್ನ ಮಕ್ಳಿಗೆ ಏನು ಬುದ್ಧಿ ಹೇಳೀನಿ ಅವ್ರಿಗೆ ಗೊತ್ತದ, ಮಲ್ಲಯ್ಯಗೆ ಗೊತ್ತದ. ನೀ ಅನ್ಗ ಅನಿತ್ಲೆ ಅಂತೀಯಲ್ಲ, ಅದು ನಿನಗೆ ಬಾಯಿಗೆ ಬರ್ತದ, ನೀ ಆಡ್ತೀದಿ.
ನನ್ನ ಮಗನಿಗೆ ಸಾಲಿ ಚಂದ ಕಲಿಸಿಲ್ಲ, ಮಂದಿಗೆ ಅಂತಾಳ ಹೋಗಿ ಹೋಗಿ.
ಆ ಹ್ಮ್
ನನ್ನ ಮಗ ಚಂದ ಇದ್ದ, ನೀ ಬಂದ ಮೇಲೆ ಎಲ್ಲ ಹಂಗಾಗ್ಯಾನವ.
ಯಾಕೆ ಮಾಡಿದೆವ ಮದಿ?
ಆ
ಮಾಡೋದಿದ್ದಿಲ್ಲ
ನೀ ಏನು ತಲೆ ತುಂಬ್ದೆವು.
ಕದೇ ಮಾಡೋದಿದ್ದಿದ್ದಿಲ್ಲ ಮದಿ.
ನೋಡ್ ತಂಗಿ, ನಾ ಕೊಟ್ಟಿನಿ ಮಗಳ.
ಹ್ಞೂ ಯವ್ವ ಹೇಳು.
ಇವತ್ತು ಸಾಯಲಕ್ಕ ಹೊಡ್ಯಲಕ್ಕ ಏನ್ ಮಣ್ಣಾಗ ಅಡಗಸಲಕ್ಕ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿನ್ನ ಕೆಲಸ ಏನದ ನೀ ಮಾಡು.
ನಾವಲ್ಲ
ಈಗ ಇದ್ರ ಉಣ್ಣು, ಇರ್ಲಿಕ್ಕೆ ಉಪವಾಸ ಮಕ್ಕೋ. ಬಾಳೆ ಕೊಡ್ಲಿಲ್ಲ ಕಸ್ಕೊಂಡ್ಲು ಅಂದ್ಲಂದ್ರ ಪಟ ಪಟ ಬಡಿತಲ್ಲ, ಎದ್ದು ಬಿಡು. ಕಲಿಗಲ್ ನನ್ನ ಖಾರ ಹಚ್ಕೋ, ಕೈ ಮ್ಯಾಗ ರೊಟ್ಟಿ ಇಟ್ಕೋ, ಕತ್ತರಿಸಿ ತಿಂದು ಕೆಲಸ ಮಾಡು. ಮಾಡಿಲ್ಲ ಅಂತ ಅನ್ಸ್ಕೋಬೇಡ, ಮಂದಿ ಕಾಣಂಗ್ ಮಾಡು. ಏನು
ನಾವು ಅಲ್ಲೋಡೆವ ತಾಯಿ, ನಾ ಇರಲ್ಲೋಡೆವ, ನೀ ಬಿಟ್ಟು ಹೋದ್ರೆ ನಾ ಇರಲ್ಲೋಡೆವ, ನಾವಲೇ ತಾಯಿ ನಾವಲ್ಲ.
ಏಯ್ ಹಂಗ ಮಾಡಬೇಡವ, ಬ್ಯಾಡ ಬೇಡ, ಹಂಗ ಏನ್ ಅನ್ಬೇಡ, ಅಳಬೇಡ.
ಆ ರಾಜು ಅಣ್ಣಗ ಬಸವಣ್ಣಗೆ ಎಲ್ಲ ಕರ್ಕೊಂಡ್ ಬಾ, ಕರ್ಕೊಂಡ್ ಬಂದು ಪಂಚಾಯತಿ ಮಾಡಿ ನಾ ಬರ್ತೀನಿವ, ನೀನು ಹಿಂದೆ ನಾ ಇರಲೇ ಯವ್ವ, ನಾ ಇರಲೇ.
ಯಾಕೆ ಪಂಚಾಯ್ತಿ ತಂಗಿ? ಇದು ಬಿಟ್ಟಿದ್ದಲ್ಲ ತಂಗಿ, ಪಂಚಾಯ್ ಮಾಡಿದ್ರ ಬಿಟ್ಟಿದ್ದಲ್ಲ, ಸುಮ್ಮನೆ ಗಪ್ಪಾಗಿರೋದು.
ನಾವು ಅಲ್ಲೇವ್ವ, ನಾವು ಅಲ್ಲವ ಅಲ್ಲವ ಅಲ್ಲ.
ಹೇಮರೆಡ್ಡಿ ಮಲ್ಲಮ್ಮಗ ಎಷ್ಟು ಕಾಡ್ಯಾರ ಗೊತ್ತಾ? ಬರಮರೆಡ್ಡಿ ಬಂದ ಕೇಶಂದ್ರ ಕೊಡ್ಲಿ ತೊಗೊಂಡು ಕಡಿಲಿಕ್ಕೆ ನಿಂತಿದ್ದ. ಸಾಕ್ಷಾತ್ ಮಲ್ಲಯ್ಯ ಬಂದು ನಿಂಗದಾಗ ರೂಪ ತೋರ್ಸದಾಗ ನನ್ನ ಹೆಂಡ್ತಿಗಿಂತ ತಪ್ಪು ತೋರ್ಸಿದ್ರಲ್ಲ ನನ್ನ ಅಣ್ಣ ಹೆಂಡ್ರು ನಮ್ಮವ್ವ, ಛೀ ನಡಿ ಅಂತೇಳಿ ಕಡಿಲಿಕ್ಕೆ ಹೋದಂತವ ಕೈಯನ್ ಕೊಡ್ಲಿ ಆರಾಗ್ಯದ. ಇದು ಬುದ್ಧಿ ಕಲ್ಸಿನಿಲ್ಲ ನಿನಗೆ, ಹೇಳಿನಿಲ್ಲ ಗಂಡ ಮನೆಗೆ ಹೋಗಾಗ.
ಅವೆಲ್ಲ ಆಗಿನ ಕಾಲಕ್ಕೆ, ಈಗಿನ ಕಾಲಕ್ಕೆ ಏನಿಲ್ಲ.
ಈಗಿನ ಕಾಲಕ್ಕೂ ಆವ್ಯಾವ ಅವ್ರು ಏನ್ ಬೇಕಾದ ಹುಟ್ಟಿದ ಒಂದ್ಸಲನ ಸಾಯೋದು ಒಂದ್ಸಲನ, ಇವೆರಡು ನಿರ್ಧಾರ ಇಟ್ಕೋ.
ಅಂಜಬೇಡ, ಅಳಕಬೇಡ. ರೊಟ್ಟಿ ನಿನ್ನ ಕೈಯಾಗಿರ್ತದ, ಬಡ್ದಿರ್ತಿದಿ. ಹಸು ಆಯ್ತಲ್ಲ, ಯಾ ಅತ್ತಿ ಮಾವನು ನೋಡಬೇಡ, ಗಂಡಗನು ನೋಡಬೇಡ, ಕದ್ದಿಲ್ಲ ಕಳವಿಲ್ಲ, ಹೊಟ್ಟಿ ಯಾರಪ್ಪ ಕೇಳಲ್ಲ. ತಗೊಂಡೇನ ತಿಂದೇನ ಕೂತ್ ನೀರು ಕುಡ್ದೇನ ಬಡ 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 ಕೆಲಸ ಮಾಡು.
ಒಳ್ಳೆ
ಅವ್ರೇನ್ ಯಾಕನಲ್ರ.
ನಾ ಮಾಡಲ್ಲ ನೋಡವ ಕೆಲಸ ಮಾಡಲ್ಲ.
ಒಂದು ಕಿಲೋ ಅನ್ನ ಬೆಳಿ ಕದ್ದು ತಿಂತಾಳೆ ಒಳಗೆ ಹೋಗಿ, ಯಾರು ನೋಡಲ್ದಂಗೆ.
ಏ
ಅಯ್ಯೋ ಹೊಟ್ಟಿ ಅದ ಅಡ್ಗೆ ಅದ ಪಾಪ ಒಟ್ಟು ಉಣ್ತೀವಿ, ನೀವೇನು ಉಂಬಲೆ ಎಲ್ಲ ಹಿಂದೆ ಆಡ್ತೀರಿ.
ಹಾಂ, ಮತ್ತೆ ಮ್ಯಾಗ ಉಂಡಿಲ್ಲ ಉಂಡಿಲ್ಲ ಅಂತ ಮಂದಿಗೆ ಹೇಳ್ಕೊತ ಹೋಗೋದು.
ಎಲ್ಲ ಎಲ್ಲ ಭಾಳ ದಕ್ಕಿಸ್ಕೋಬೇಕು ಹೆಣ್ಮಕ್ಳದು.
ಅದೇ ನೀವೇ ಹೇಳತ್ತೀರಿ, ನಾವೇನು ಹೇಳತ್ತೀವಿ.
ಈಗ ಕಲಿಯುಗದ. ನೀ ಮತ್ತೊಂದು ಮಾಡ್ತೀನಿ ಮತ್ತೊಂದು ಮಾಡ್ತೀನಿ ಅಂದ್ರೆ ಭಾಳ ಕಷ್ಟ ಅದ ನೋಡ್ರಿ, ಹೇಳ್ತೀನಿ. ಇಂಥವೆಲ್ಲ ಮಾತಾಡಬೇಡ್ರಿ, ಹೆಣ್ಮಕ್ಳ ಮ್ಯಾಲ ದೌರ್ಜನ್ಯ ಮಾಡಬೇಡ್ರಿ. ಹಾ
ಅಕ್ಕಿನೇ ಅವ ಎಲ್ಲ ಅಕ್ಕಿ ಒಂದು ಹೆಣ್ಣಾಗ ಹಂಗೆ ಮಾತಾಡ್ತಾಳೆ, ಏನು ಮಾಡ್ಬೇಕು?
ನೋಡು ನೋಡು, ಹೆಣ್ಣಾಗಿ ಮಾತಾಡ್ತಾ ಆತ ಎದ್ರ ಎದ್ರ ಅಂತಾಳೆ ಮತ್ತೆ.
ಹೌದು ಅಂದಿಲ್ಲ ಅಂದ್ರೆ ಹಾಂ.
ನಾವು ಹೋಲೇವ. ಇದು ಕಟ್ಟದ ಕಲ್ಲ ಕ ಏನ ಏನ ಅಂತಾರಲ್ಲ, ತಿರುವಿ ಹಾಕಿ ಸಿಂಬಿ ಏಟ್ ಮಾಡಿದ್ರು ಬಿಚ್ಚಲ್ಲಂತಾವು, ಹಂಗದ ಮಾತ. ಯಾವ ಮುಗೀತು, ನಾ ಹೋತೀನಿ. ಆ ಬಾ ಅಯ್ಯ ಅಪ್ಪ ಬಾಜು ಬಸವರಾಜಣ್ಣ ಒಂದು ಗ್ಲಾಸ್ ನೀರು ಕುಡಿಯಪ್ಪ, ಬಾಯಾರಿಕೆಗೆ ತಂದು.
ಯಾವ ನಿನ್.